ನಿಮ್ಮ ಫೇವ್ರೇಟ್ ಯಾರು ಮೇಡಮ್?
ರಜತ್.
ರಜತ್. ಯಾಕೆ ರಜತ್ ಯಾಕೆ ಇಷ್ಟ ಆಯ್ತಾರೆ ನಿಮಗೆ?
ಅವ್ರು ತುಂಬಾ ಚೆನ್ನಾಗಿ ಆಟ ಆಡ್ತಾರೆ, ಅದಕ್ಕೆ ಇಷ್ಟ ಆಗುತ್ತೆ.
ಇವಾಗ ರಜತ್ ಎಂಟ್ರಿಯಿಂದ ಇವಾಗ ತ್ರಿವಿಕ್ರಮ್ ಡಲ್ ಆದ್ರ?
ಆಗಿರ್ಬೋದು, ಅವ್ರು ತುಂಬಾ ಸೌಂಡ್ ಮಾಡ್ತಿರೋದ್ರಿಂದ.
ಆಗಿರ್ಬೋದು. ತ್ರಿವಿಕ್ರಮ್ ರಜತ್ಗೆ ಬಕೆಟ್ ಹಿಡಿತಾವ್ರ?
ಇಲ್ಲ ಅನ್ಸುತ್ತೆ.
ಇಲ್ಲ ಅನ್ಸುತ್ತಾ? bigg boss ಅಲ್ಲಿ?
ನೋಡಲ್ಲ.
ಹಾ, bigg boss ಅಲ್ಲಿ?
ನೋಡಲ್ಲ.
ಹಾ,
Emotional damage.
ನೋಡಲ್ವಾ ಮೇಡಮ್? ನೀವು ನೋಡ್ತೀರಾ bigg boss? ಬನ್ನಿ ಮೇಡಮ್, ಬನ್ನಿ, ಎದ್ರಿಕೊಬೇಡಿ. ಹೌದಾ, ಬನ್ನಿ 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 ಮೇಡಮ್, ಬನ್ನಿ, ಎದ್ರಿಕೊಬೇಡಿ. ಹೌದಾ, ಬನ್ನಿ ಬನ್ನಿ.
ಚಿನ್ನ ನಿನ್ನ ಪ್ರೀತಿಯ ಮಾತು ಹೊಸ ಮುತ್ತಂತೆ.
ಮೇಡಮ್, ನಿಮ್ಮ ಪ್ರಕಾರ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು?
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 ಶೋಭಾ.
ಶೋಭನಾ? ಶೋಭಾ ಅವ್ರು ಹೋದ್ರ?
ಶೋಭಾ.
ಯಾರು? ಶೋಭನಾ? ಶೋಭಾ ಅವ್ರು ಹೋದ್ರ?
ನೋಡಿ,
ಗೌತಮಿನಾ ಮೇಡಮ್ ನಿಮ್ಗೆ? ಗೌತಮಿನಾ?
ಇಲ್ಲ, ಯಾರು
ಮಂಜಣ್ಣನ ಇಷ್ಟನಾ? ಓಕೆ ಮೇಡಮ್, ಇದು ಮಂಜಣ್ಣ ಅವರ ಸ್ಟ್ರಾಟಜಿ ವರ್ಕ್ ಆಗ್ತಿದೆ bigg boss ಮನೇಲಿ?
ಹ್ಞೂ ಆಗ್ತಿದೆ.
ಆಗ್ತಿದ್ಯಾ?
ಅದಕ್ಕೆ ಅವರಿಗೆ ಸ್ಟ್ರಾಟಜಿ ಕಿಂಗ್ ಅಂತ ಗೊತ್ತಿರೋದು.
ಸ್ಟ್ರಾಟಜಿ ಕಿಂಗು, ಕಡೆಗೆ ಹಿಂಗಾರ ಮಂಜಣ್ಣನೇನಾ?
ಅವರೇ.
ರಜತ್ ಅವರು ಬಂದಿದ್ಮೇಲೆ ಇವಾಗ ತ್ರಿವಿಕ್ರಮ್ ಏನೋ ಡಲ್ ಆದ್ರ?
ರಜತ್
ರಜತ್ ಬಂದಿರೋದ್ರಿಂದ ತ್ರಿವಿಕ್ರಮ್ ಡಲ್ ಆದ್ರ ಆಟೋದಲ್ಲಿ?
ಇಲ್ಲ ಅನ್ಸುತ್ತೆ. ಬಟ್ ಸ್ಟಿಲ್ ರಜತೆ ಚೆನ್ನಾಗಿ ಪ್ಲೇ ಆಡ್ತಿದ್ದಾರೆ.
ಇಲ್ಲ ಅನ್ಸುತ್ತೆ. ಚೆನ್ನಾಗಿ ಪ್ಲೇ ಆಡ್ತಿದ್ದಾರಾ? ಇವಾಗ ಯಾರು ಗೆಲ್ಬೇಕು ನಿಮ್ ಪ್ರಕಾರ?
ನನ್ನ ಪ್ರಕಾರ ನಾನೇ ಗೆದ್ರೆ ಸಾಕು. ನನ್ನ ಪ್ರಕಾರ ನಾನೇ ಗೆದ್ರೆ ಸಾಕು.
ನೀವು bigg boss ಮನೆಗೆ ಹೋಗಿಲ್ವಲ್ಲ ಮೇಡಮ್,
ನನ್ನೇ ವೈಲ್ಡ್ ಕಾರ್ಡ್ ಎಂಟ್ರಿ ಕಳ್ಸ್ಬಿಡಿ, ಅವಾಗ ಹೇಳ್ತೀನಿ.
ನಿಮ್ನೆ ಕಳಿಸ್ಬೇಕಾ? ಓಕೆ, ಸಜೆಸ್ಟ್ ಮಾಡೋಣ ಬಿಡಿ. ಇವಾಗ ನಿಮ್ಮ ಪ್ರಕಾರ bigg boss ಮನೆಯಲ್ಲಿ ಬಕೆಟ್ ಅಂದ್ರೆ ಯಾರು?
ಗೌತಮಿ.
ಗೌತಮಿ.
ಯಾ,
ಇವಾಗ ಪಾಸಿಟಿವ್ ಅವರು, ಪಾಸಿಟಿವ್ ಪಾಸಿಟಿವ್ ಅಂತಾರಲ್ಲ, ಗೌತಮಿ ಪಾಸಿಟಿವ್ ಆಗಿದ್ದಾರೆ ಅವರು?
ಅದೆಲ್ಲ ಸುಮ್ಮನೆ ಡವ್ ಅಷ್ಟೇ ಅವ್ರದ್ದು ಹೇಳೋದು.
ಸುಮ್ಮನೆ ಇದ್ದಾವೆ ಅಷ್ಟೇ, ಪಾಸಿಟಿವ್ ಆಗಿಲ್ಲ ನಿಮ್ ಪ್ರಕಾರ?
ಹಾ, ಅಷ್ಟೇ ಅಷ್ಟೇ. ಇಲ್ಲ ಇಲ್ಲ ಇಲ್ಲ, ಅದು ಸುಮ್ಮನೆ ಅವರು ಹೊರಗಡೆ ತೋರ್ಸ್ಕೊಡಕ್ಕೆ ಇಟ್ಕೊಂಡಿದ್ದಾರೆ ಅಷ್ಟೇ.
ಲೇಡಿ ಡ್ಯಾನ್ ಅಂದ್ರೆ ಯಾರು bigg boss ಮನೆಯಲ್ಲಿ?
ಚೈತ್ರ.
ಚೈತ್ರ ಅವರು. ಮಾತ್ರ ಮಾತ್ರ ಫೈರ್ ಸಖತ್ತಾಗಿದೆಯಲ್ಲ.
ಹಾ ಹಾ.
ಇವಾಗ ಇರೋದ್ರಲ್ಲಿ bigg boss ಮನೆಯಲ್ಲಿಂದ ಹೊರಗೆ ಕಳ್ಸಿದ್ರೆ TRPಗೆ ಯಾವ್ದು ಕಡಿಮೆ ಆಗುತ್ತೆ? bigg boss ಕಡಿಮೆ ಆಗುತ್ತಾ? ಯಾರನ್ನ ಕಳ್ಸಿದ್ರೆ ಕಡಿಮೆ ಆಗುತ್ತೆ TRP?
ಹ್ಮ್ Manjanna.
Manjanna ಕಳ್ಸಿದ್ರೆ TRP ಕಡಿಮೆ ಆಗುತ್ತಾ?
ಹಾ ಹೌದು.
ನಿಮ್ಗೆ ರಜತ್ ಅಂದ್ರೆ ಇಷ್ಟ.
ಹಾ ಹೌದು, ಇಷ್ಟ.
ಇವಾಗ 50 ಡೇಸ್ಗಿಂತ ಮುಂಚೆ ಯಾರು ಫಸ್ಟ್ ಯಾರು ಇಷ್ಟ ಆಗಿದ್ರು?
ಇದು ಯಾರು ಇಷ್ಟ ಆಗಿಲ್ಲ, ಅಷ್ಟೊಂದು ಇಂಟ್ರೆಸ್ಟಿಂಗ್ ಯಾರು ಇರ್ಲಿಲ್ಲ.
ಯಾರು ಇಷ್ಟ ಆಗಿಲ್ಲ. ರಜತ್ ಬಂದಿದ ಮೇಲೆ
ಇವ್ರು ಬಂದ್ಮೇಲೆ ಚೆನ್ನಾಗಿದೆ.
ಇವಾಗ ಧನರಾಜ್ ಅವರು ಹೋಸರಿ ಕ್ಯಾಪ್ಟನ್ಸಿ ಆಗಿದ್ರು, ಆನೆಗಳ ಪಳಗಿಸೋ ಮಾವುತ್ ಆದ್ರು ಅವರು?
ಆಗಿಲ್ಲ, ಅವ್ರ ಕೈಲಿ ಆಗೋದು ಇಲ್ಲ.
ಆಗಿಲ್ಲ, ಅವ್ರ ಕೈಲಿ ಆಗಲ್ಲ. ಅದಾಗಿದ್ಮೇಲೆ ಸ್ಟ್ರಾಟಜಿ ಕಿಂಗ್ ಅಂತ ಯಾರನ್ನು ಕರೀತಾರೆ?
ರಜತ್ ಮಾಡ್ತಾರೆ, ಮತ್ತೆ ಮಂಜಣ್ಣನು ಕೂಡ ಮಾಡ್ತಾರೆ.
ಪುಣ್ಯಾತ್ಮ ಪುಣ್ಯಾತ್ಮ.